Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇದು ದೀಪಾವಳಿ ಹಬ್ಬದ ವ್ಲಾಗ್ ಆಗಿರುತ್ತೆ. ಅಂದರೆ ನಾವು ಸೋಮವಾರದಿಂದನೇ ಹಬ್ಬವನ್ನು ಸ್ಟಾರ್ಟ್ ಮಾಡಿದ್ವಿ. ಸೋಮವಾರ ಬೆಳಿಗ್ಗೆ ನಾವು ಅಡುಗೆ ಎಲ್ಲ ಮಾಡಿ, ಅಂದರೆ ಸ್ವೀಟ್ ಅಡುಗೆ ಮಾಡಿದ್ವಿ. ನೆಕ್ಸ್ಟ್ ಡೇ ನಾವು ನಾನ್ ವೆಜ್ ಮಾಡ್ತೀವಿ, ನೆಕ್ಸ್ಟ್ ಡೇ ಎಲ್ಲ ಅದಕ್ಕೂ ನೆಕ್ಸ್ಟ್ ಡೇ. ಅದಕ್ಕೋಸ್ಕರ ಇವತ್ತೇ ನಾವು ಸ್ವೀಟ್ ಅಡುಗೆಯನ್ನು ಮಾಡಿ, ಹಾಗೆ ಗಾಡಿ ಪೂಜೆ ಅಮಾವಾಸ್ಯೆ ಮಧ್ಯಾಹ್ನದಿಂದನೇ ಸ್ಟಾರ್ಟ್ ಆಗಿತ್ತಲ್ವ, ಅದಕ್ಕೋಸ್ಕರ ಸಂಜೆನೇ ಗಾಡಿ ಪೂಜೆ ಮುಗಿಸ್ಕೊಂಬಿಡುವ. ನಾಳೆ ಮತ್ತೆ ಅವರು ಅಲ್ಲಿಗೂ ನಮ್ಮನೆಯವರು ಡ್ಯೂಟಿಗೆ ಹೋಗಿ ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಬರ್ಬೇಕಾಗುತ್ತೆ. ಮುಗಿಸ್ಕೊಬಂದು ಇಲ್ಲಿ ಗಾಡಿ ಪೂಜೆ ಮಾಡೋದ್ರೊಳಗೆ ಟೈಮ್ ಆಗಿಬಿಡುತ್ತೆ, ಅಮಾವಾಸ್ಯೆ ಕೂಡ ಕಳೆದ್ಬಿಡುತ್ತೆ ಅಂತೇಳಿ ಸೋಮವಾರ ಮಧ್ಯಾಹ್ನ ಅಂದರೆ ಸಂಜೆ ಟೈಮಲ್ಲೇ ನಾವು ಗಾಡಿ ಪೂಜೆಯನ್ನು ಇಟ್ಕೊಂಡ್ವಿ. ಅದಕ್ಕೆ ಎಲ್ಲನೂ ರೆಡಿ ಮಾಡ್ಕೊಂಡ್ವಿ. ಈ ವರ್ಷ ಗಾಡಿ ಪೂಜೆಗೆ ಯಾರೂ ಇರಲಿಲ್ಲ, ನಾನು ಅಂದರೆ ನಮ್ಮದೇ ಫ್ಯಾಮಿಲಿ, ಮತ್ತಿನ್ನೇನು ಯಾರೂ ಇರಲಿಲ್ಲ. ಲಾಸ್ಟ್ ಟೈಮ್ ಆದರೆ ಬೇಕ್ರಿ ಹುಡುಗರೆಲ್ಲ ಬಂದಿದ್ದರು, ತುಂಬ ಚೆನ್ನಾಗಿ ಮಾಡಿದ್ವಿ. ಈ ಸರಿ ಬೇಕ್ರಿ ಹುಡುಗ ಹುಡುಗರು ಬಂದಿಲ್ಲ, ಅವರು ಹಿಂದಿ ಹುಡುಗರಿದ್ದಾರೆ ಇವಾಗ, ಅದಕ್ಕೆ ಅವರು ಬಂದಿಲ್ಲ. ಅದಕ್ಕೋಸ್ಕರ ನಾವೇ ರೆಡಿ ಮಾಡ್ಕೊಳ್ತಾ ಇದ್ವಿ. ಮಳೆ ಕೂಡ ಒಂದು ರೌಂಡು ಬಂದು ಹೋಯಿತು. ಇನ್ನೇನು ಮಳೆ ಬರೋ ಚಾನ್ಸಸ್ ಇದೆ ಅಂತ ಹೇಳ್ಕೊಂಡು ಸ್ವಲ್ಪ ಬೇಗ ಬೇಗ ಅರ್ಜೆಂಟಲ್ಲಿ ಮಾಡ್ತಾಯಿದ್ದೀವಿ. ಇನ್ನು ಮಳೆ ಬಂದುಬಿಡ್ತು ಅಂದರೆ ಹೊರಗಡೆ ಗಾಡಿ ಇಟ್ಟಿರೋದಕ್ಕೋಸ್ಕರ ಏನು ಹೇಳಿ ನೀಟಾಗಿ ಪೂಜೆ ಕೂಡ ಮಾಡೋಕ್ಕಾಗಲ್ಲ. ಇನ್ನು ಶೆಡ್ ಒಳಗಿದ್ದರೆ ಅದು ಕೂಡ ನೀಟಾಗಿ ಪೂಜೆ ಮಾಡೋದಕ್ಕಾಗಲ್ಲ ಇಟ್ಕೊಂಡ್ರೆ ಅಂತೇಳಿ ಮಳೆ ಬರೋದ್ರೊಳಗೆ ನಾವು ಪೂಜೆ ಮುಗಿಸ್ಕೋಬೇಕು. ಅದಕ್ಕೆ ಸ್ವಲ್ಪ ಬೇಗ ಬೇಗನೆ ಮಾಡ್ತಾಯಿದ್ದೀವಿ. ಎಷ್ಟೇ ಬೇಗ ಬೇಗ ಅಂತಂದ್ರೂ ಒಂದು ಕಡೆ ಎಲ್ಲ ರೆಡಿ ಮಾಡ್ಕೋಬೇಕು, ಹಾಗೆ ನನ್ನ ಮಗಳನ್ನ ನೋಡ್ಕೋಬೇಕು. ಅದೇ ನಮ್ಗೆ ದೊಡ್ಡ ಒಂದು ಕೆಲಸ ಆಗೋಯ್ತು. ಬಿಟ್ಟರೆ ಸೀದಾ ಕೆಳಗಡೆ ಶೂಸ್ ಎಲ್ಲ ಗಲೀಜಾಗ್ತಿತ್ತಲ್ಲ, ಹೋಗಿ ಗಾಡಿ ಮೇಲೆ ಕೂತ್ಕೊಳ್ತಾ ಇದ್ಲು. ಅವಳನ್ನ ಕೂಡ ನೋಡ್ಕೋಬೇಕು. ಇನ್ನು ನನ್ನ ಮಗನ ಗಾಡಿ ಇಲ್ಲ, ನಿನ್ನ ಸೈಕಲ್ಲು ಮತ್ತು ನಿನ್ನ ಕಾರನ್ನ ಮೇಲೆ ಪೂಜೆ ಮಾಡೋಣ, ಕೆಳಗಡೆ ಎತ್ಕೊಂಡು ಬರೋದು ಬೇಡ ಅಂತಂದ್ವಿ. ಇಲ್ಲ, ನನ್ನ ಗಾಡಿನೂ ನಿಮ್ಮ ಗಾಡಿ ಜೊತೆಯಲ್ಲೇ ಮಾಡಬೇಕು ಅಂತಂದ ಹಾಗೆ ಕೆಳಗಡೆನೇ ಎತ್ಕೊಂಡ್ಬಂದ್ವಿ. ಇನ್ನು ಕೆಳಗಡೆ ಮೇಲೆಯಿಂದ ಕೆಳಗಡೆ ಎಲ್ಲ ಎತ್ಕೊಂಡು ಹೋಗ್ಬೇಕಲ್ಲ, ಗಡಿಬಿಡಿ ಆಗುತ್ತೆ ಅಂತೇಳಿ ಎಲ್ಲ ಡೈನಿಂಗ್ ಟೇಬಲ್ ಮೇಲೆ ಜೋಡಿಸಿ ಇಟ್ಕೊಂಡಿದ್ದೆ. ಕೂಡ ಹಣ್ಣೆಲ್ಲ ಬಿಟ್ಟು ಬಂದ್ಬಿಟ್ಟಿದ್ದೆ ಮನೆಯಲ್ಲೇ. ಮತ್ತೆ ಹೋಗಿ ಎರಡು ಮೂರು ಸರಿ ಮನೆಗೆ ಹೋಗೋದು ಬರೋದು ಇದೇ ಕೆಲಸ ಆಗೋಯ್ತು. ಇನ್ನು ಮಳೆ ಬಂದ್ಬಿಟ್ರಂತೂ ಏನು ಮಾಡೋದಕ್ಕಾಗಲ್ಲ, ಪೂಜೆ ಮಾಡೋದಕ್ಕಾಗಲ್ಲ, ಏನು ಮಾಡೋದಕ್ಕಾಗಲ್ಲ. ಸ್ವಲ್ಪ ಅರ್ಜೆಂಟ್ ಅರ್ಜೆಂಟಲ್ಲೇ ಮಾಡ್ತಾಯಿದ್ದೀವಿ. ಇನ್ನು ನಮ್ಮ ಕಾರ್ ತಗೊಂಡಿದ್ದು ಸೆಕೆಂಡ್ ಕರೋನಾದಲ್ಲಿ. ಫಸ್ಟ್ ಕರೋನಾದಲ್ಲಿ ಊರಿಗೆ ಹೋಗೋದಕ್ಕೆ ಬರೋದಕ್ಕೆ ನಾವು ಒದ್ದಾಡಿದ್ದು ನೋಡಿ ಬೇಡವೇ ಬೇಡ ಅಂತೇಳಿ ಸೆಕೆಂಡ್ ಕರೋನಾದಲ್ಲಿ ಕಾರ್ ತಗೊಂಡ್ವಿ. ಆ ಟೈಮಲ್ಲಿ ತಗೊಂಡಿರೋದು ನಮ್ಮ ಕಾರು ನಮ್ಮ ಜೀವ ಹಿಡಿದಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಸೆಕೆಂಡ್ ಕೊರೋನಾದಲ್ಲಿ ನಮ್ಮ ಮನೆಯವರಿಗೆ ಸ್ವಲ್ಪ ಜಾಸ್ತಿಯಾಗಿ ಕೊರೋನಾ ಎಫೆಕ್ಟ್ ಆಗ್ತಾಯಿತ್ತು. ಇನ್ನು ಹಾಸ್ಪಿಟ್ಲಿಗಂತೂ ಹೋಗೋದಕ್ಕೂ ಆಗದೆ ಬಿಡೋದಕ್ಕೂ ಆಗದೆ ಇರ್ತಾಯಿತ್ತು. ಯಾಕಂದರೆ ಗೊತ್ತೇ ಇದೆ ನಿಮಗೆಲ್ಲ ಆ ಟೈಮಲ್ಲಿ ಯಾವ ಪರಿಸ್ಥಿತಿ ಯಾವ ಸಿಚುವೇಶನ್ಗಳು ಇರ್ತಾಯಿತ್ತು ಅಂತ.
ನೈಟ್ ಎರಡು ಗಂಟೆಗೆ ನಾವು ಮನೆ ಬಿಟ್ಟಿರೋದು. ಊರಿಗೆ ಹೋಗೋಣ ಅಂತೇಳಿ ಡಿಸೈಡ್ ಮಾಡಿದ್ವಿ. ನಾವು ಇಲ್ಲೇ ಇದ್ದರೆ ಮತ್ತೆ ಕಷ್ಟ ಆಗುತ್ತೆ ಅಂತೇಳಿ ಊರಿಗೆ ಹೋಗೋಣ ಅಂತೇಳಿ ಡಿಸೈಡ್ ಮಾಡಿದ್ವಿ. ಎರಡು ಗಂಟೆಗೆ ಹೊರಟಿದ್ದೀವಿ. ನನ್ನ ಮಗ ಕೂಡ ಚಿಕ್ಕೋನಿದ್ದ. ನಮ್ಮ ಮನೆಯವ್ರಿಗೆ ಆದ ತಕ್ಷಣ ನನಗೆ ಮತ್ತು ನಮ್ಮ ಮನೆಯವ್ರಿಗೂ ಕೂಡ, ಸಾರಿ, ನನ್ನ ಮಗನಿಗೂ ಕೂಡ ಸ್ಟಾರ್ಟ್ ಆಯಿತು.
ಆದರೆ ನಮಗೆ ನನಗೇನು ಅಷ್ಟೊಂದಾಗಿ ಎಫೆಕ್ಟ್ ಕಾಣಿಸಿರಲಿಲ್ಲ. ಸ್ವಲ್ಪ ಸ್ಮೆಲ್ಲು ಟೇಸ್ಟ್ ಮಾತ್ರ ಹೋಗಿತ್ತು, ಸ್ವಲ್ಪ ಸುಸ್ತಾಗ್ತಾಯಿತ್ತು ಅಷ್ಟೇ. ಮತ್ತು ನನ್ನ ಮಗನಿಗೆ ಕೂಡ ಚಿಕ್ಕವನಲ್ಲ, ನನಗೊಂದು ಭಯ ಇತ್ತು, ನಮಗಾದರೆ ನಾವು ಏನಾಗ್ತಾಯಿದೆ ಏನು ಹೋಗ್ತಾಯಿದೆ ಅಂತೇಳಿ ಹೇಳ್ಬೋದು. ನನ್ನ ಮಗ ಚಿಕ್ಕವನಲ್ವ, ಅವನಿಗೆ ಹೇಳೋದಕ್ಕೂ ಆಗಲ್ಲ, ಯಾಕಂದರೆ ಬರಲ್ಲ, ಏನಾಗ್ತಾಯಿದೆ ಅಂತ ಹೇಳಬೇಕಲ್ಲ, ಹೇಳೋದಕ್ಕೂ ಆಗದೆ ಏನೋ ಒಂಥರ ಕಷ್ಟಪಡ್ತಾ ಇದ್ದ. ಆ ಟೈಮಲ್ಲಿ ಡಿಸೈಡ್ ಮಾಡಿದ್ವಿ ಊರಿಗೆ ಹೋಗೋಣ ಅಂತೇಳಿ. ಎರಡು ಗಂಟೆಗೆ ಹೊರಟ್ವಿ ಮನೆಯಿಂದ. ಯಾಕೆ ಹೊರ ಎರಡು ಗಂಟೆಗೆ ಮನೆಯಿಂದ ಹೊರಟ್ವಿ ಅಂತಂದರೆ, ಇವಾಗ ಪೊಲೀಸ್ ಎಲ್ಲಿ ನೋಡಿದ್ರು ಡ್ಯೂಟಿ ಮಾಡ್ತಾ ಇರ್ತಾರಲ್ಲ, ಎರಡು ಗಂಟೆಗೆ ಹೊರಟ್ರೆ ಅವರಿಗೂ ಕೂಡ ಸುಸ್ತಾಗಿರುತ್ತೆ, ಸ್ವಲ್ಪ ಏನಾದರೂ ರೆಸ್ಟ್ ಏನಾದರೂ ಮಾಡ್ತಾಯಿದ್ರೆ ನಾವು ಆ ಟೈಮಲ್ಲಿ ಹೋಗಿ ಮುಟ್ಬಿಡ್ಬೋದು ಅಂತೇಳಿ ಎರಡು ಗಂಟೆ ಹೊರಟಿದ್ದು.
ಮತ್ತೊಂದು
ಏನು ಗೊತ್ತಾ, ಆ ಟೈಮಲ್ಲಿ ನಮ್ಮ ಮನೆಯವ್ರಿಗೆ ಡ್ರೈವಿಂಗು ಪಕ್ಕಾ ಬರ್ತಾ ಇರಲಿಲ್ಲ. ಅಂದರೆ ಡ್ರೈವಿಂಗ್ ಬರ್ತಾ ಇತ್ತು, ಅಂದರೆ ಲಾಂಗ್ ಡ್ರೈವೆಲ್ಲ ಮಾಡಿರಲಿಲ್ಲ ಅಲ್ಲ. ಈಗ ಊರಿಗೆ ಹೋಗೋದು ಅಂತಂದರೆ ಇಲ್ಲಿಂದ ನಮಗೆ ಊರಿಗೆ ಹೋಗೋದಕ್ಕೆ ಫೋರ್ ಫಿಫ್ಟಿ ಕಿಲೋಮೀಟ್ರು, ಅಷ್ಟು ದೂರ ಲಾಂಗ್ ಡ್ರೈವಿಂಗು ಮಾಡಿರಲಿಲ್ಲ ಯಾವತ್ತೂ. ಅದೇನೋ ಭಯ ಪಡ್ಕೊಂಡು ಭಯ ಪಡ್ಕೊಂಡು ಈ ಕೊರೋನಾ ಆಗಿರೋದು ಬೇರೆ. ಹೋದ್ವಿ ನಾವು ಮನೆಯಲ್ಲೇ ಎಗ್ ರೈಸ್ ಏನೋ ಮಾಡ್ಕೊಂಡಿದ್ದೆ, ಎಗ್ ರೈಸ್ ಮಾಡಿ ಬಾಕ್ಸ್ಗೆ ಹಾಕ್ಕೊಂಡು ಹೋಗೋಣ ಅನ್ನೋ ಯೋಚನೆಯಲ್ಲಿ ಪ್ಲ್ಯಾನ್ ಮಾಡಿಕೊಂಡು ಹಾಗೆ ಎಗ್ ರೈಸ್ ಮಾಡಿಕೊಂಡು ಬಾಕ್ಸ್ಗೆ ಹಾಕ್ಕೊಂಡಿದ್ದೆಲ್ಲ. ಆ ಎಗ್ ರೈಸ್ ಕೂಡ ತಿಂದಿರಲಿಲ್ಲ, ಏನೂ ಇಲ್ಲ. ನಮ್ಮ ಉದ್ದೇಶ ಏನಪ್ಪ ಅಂದರೆ, ನಮ್ಮ ಗುರಿ ಹತ್ತು ಗಂಟೆ ಒಳಗಡೆ ನಾವು ಹತ್ತು ಗಂಟೆ ಒಳಗಡೆ ನಾವು ಶಿವಮೊಗ್ಗದ ದಾಟಬೇಕು. ಶಿವಮೊಗ್ಗ ದಾಟಿದ್ರೆ ನಮಗೆ ಸ್ವಲ್ಪ ಆ ಕಡೆಗೆಲ್ಲ ಸ್ವಲ್ಪ ಈಸಿ ಆಗುತ್ತೆ ಹೋಗೋದಕ್ಕೆ ಅಂಥೇಳಿ ಭಾಳ ಕಷ್ಟಪಟ್ಟು ಡ್ರೈವಿಂಗ್ ಬರ್ದೇನು ಗಾಡಿ ಓಡಿಸ್ಕೊಂಡು ಹೋಗಿದ್ದಾಯಿತು. ಆ ಟೈಮಲ್ಲಿ ಇವಾಗಾದರೆ ಎಲ್ಲಿಗಾದರೂ ಹೋಗುವಾಗ ಡ್ರೈವಿಂಗ್ ಮಾಡ್ತಿರುವಾಗ ಅದು ಇದು ಮಾತಾಡಿಕೊಂಡು ಕತೆ ಹೇಳ್ಕೊಂಡು ಹೋಗ್ತೀವಲ್ಲ, ಆ ಟೈಮಲ್ಲಿ ನಾವು ಒಂದು ಒಂದು ಮಾತು ಆಡಿರೋದಿಲ್ಲ. ಹಂಗೆ ಕೂತ್ಕೊಂಡು ನಮಗೆ ಎಲ್ಲಿ ಪೊಲೀಸ್ ಹಿಡ್ಕೊಂಡ್ಬಿಡ್ತಾರೋ, ಇನ್ನು ಎಷ್ಟು ಗಂಟೆಗೆ ಹೋಗ್ಬಿಡ್ತೀವೋ, ಇನ್ನೇನಾಗುತ್ತೋ ಅನ್ನೋ ಆ ಭಯ ಅಲ್ಲ. ಅದಕ್ಕೆ ಒಂದೊಂದು ಮಾತು ಕೂಡ ಆಡಿರಲಿಲ್ಲ. ಮನೆ ಮನಸ್ಸಲ್ಲೇ ಯೋಚನೆ, ಏನೇನೋ ಯೋಚನೆಗಳು ಓಡ ಓಡ್ತಾ ಇತ್ತು. ಅದೆಲ್ಲ ಇವಾಗ ನೆನೆಸ್ಕೊಂಡ್ರೆ ಒಂದು ದೊಡ್ಡ ಏನು ಹೇಳಿ ಕಷ್ಟದಿಂದನೇ ಪಾರಾಗಿದ್ದೀವಿ. ಆ ಪಾರಾಗಿರೋದು ನಮ್ಮ ಗಾಡಿಯಿಂದನೇ.
ಇನ್ನು ನಮ್ಮೂರ ಕಡೆಗಂತೂ ದೀಪಾವಳಿ ಹಬ್ಬ ಅಂತಂದರೆ ನಾಲ್ಕೈದು ದಿನ ಹಬ್ಬ ಇರುತ್ತೆ. ಬೂರಿ ಹಬ್ಬ, ಬೊಲುವಿಂದ್ರ ತರೋದು, ಅಮಾವಾಸ್ಯೆ ಪೂಜೆ, ಹಾಗೆ ಗೋಪೂಜೆ, ಇದೆಲ್ಲ. ಮತ್ತು ಊರಲ್ಲಿರುವಂಥ ಎಲ್ಲ ದೇವ್ರಿಗೂ, ಬೀರ್ಲೇಶ್ವರ ಇರ್ಬೋದು, ಚೌಡಮ್ಮ, ಆಮೇಲೆ ಎಲ್ಲ ದೇವರು, ಊರಲ್ಲಿ ಎಷ್ಟು ದೇವರಿದೆ ಅದೆಷ್ಟು ದೇವ್ರಿಗೂ ಕ ಹೆಣ್ಕಾಯಿ ಮಾಡಬೇಕು, ಕಾಯಿ ಹೊಡಿಬೇಕು. ಅದ್ರ ಜೊತೆಗೆ ಇವಾಗ ಊರಲ್ಲಿ ಏನು ಮಾಡ್ತೀವಿ ಅಂತಂದರೆ ಪ್ರತಿಯೊಂದಕ್ಕೂ ಆಯುಧ ಅಂತಂದರೆ ಒಂದು ಬೀರುದಿಂದ ಹಿಡಿದು ಅಕ್ಕಿ ಡಬ್ಬದಿಂದ ಹಿಡಿದು ಮನೇಲಿ ಟಿ ವಿ, ಆಮೇಲೆ ಮೀಟ್ರ್ ಬೋರ್ಡ್ಗೂ ಕೂಡ ಎಲ್ಲದಕ್ಕೂ ನಾವು ಹಣ್ಕಾಯಿ ಮಾಡಿ ಪೂಜೆ ಮಾಡಬೇಕು. ದೀಪಾವಳಿ ಹಬ್ಬ ಅಂತಂದರೆ ನಮಗೆ ಪೂಜೆ ಮಾಡಿ ಕಾಯಿ ಹೊಡೆದಕ್ಕೇ ಸುಮಾರು ಒಂದು ಐವತ್ತರಿಂದ ಐವತ್ತು ಕಾಯಿ ಜಾಸ್ತಿನೇ ಬೇಕಾಗುತ್ತೇನೋ. ಪ್ರತಿಯೊಂದು ಮನೆಯಲ್ಲಿ ಎಷ್ಟು ಜನ ಇರ್ತೀವಿ ಅವರಿಗೂ ಒಬ್ಬೊಬ್ಬರಿಗೂ ಒಂದೊಂದು ಕಾಯಿ ಪ್ರಕಾರ
ದೇವರಿಗೆ ಕೊಡಿಸ್ಬೇಕು. ಮನೇಲಿ ಎಷ್ಟು ಆಕಳಗಿದ್ರೆ ಆಕಳಕ್ಕೆ ಒಂದೊಂದು ಆ ಥರ ಎಲ್ಲ ಪದ್ಧತಿಗಳಿದ್ದಾವೆ. ಊರಿಗೆ ಹೋದ್ರಂತೂ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಪೂಜೆ ದಿನ ಅಂದರೆ ಸಂಜೆ ರಾತ್ರಿ ನಮ್ಮ ಕಡೆಗೆ ಬಿಂಗಿ ಪದ ಇರುತ್ತೆ, ಬಿಂಗಿ ಪದ ಹಾಡ್ತಾರೆ. ಊರು ಗಂಡಸರು ಅಥವಾ ಊರು ಗಂಡು ಮಕ್ಕಳೆಲ್ಲ ಸೇರಿ ಬಿಂಗಿ ಪದವನ್ನು ಮನೆ ಮನೆಗೆ ಹಾಡ್ತಾರೆ, ಮನೆ ಮನೆಗೆ ಹೋಗಿ ಹಾಡ್ತಾರೆ. ಅಂದರೆ ಅವರಿಗೆ ಕೈಲಾದಷ್ಟು ದುಡ್ಡು ಕೂಡ ಕೊಡ್ತಾರೆ. ಅದನ್ನು ಏನು ಮಾಡ್ತಾರೆ ಅಂತಂದರೆ, ಊರಲ್ಲಿ ದೇವರು ಪೂಜೆ ಅಥವಾ ದೇವ್ರ ಕಾರ್ಯಕ್ರಮಗಳೆಲ್ಲ ನಡೀತಾವಲ್ಲ, ಅದಕ್ಕೆಲ್ಲ ಉಪಯೋಗಿಸ್ಕೊಳ್ತಾರೆ. ಇನ್ನು ಅದಕ್ಕೂ ನೆಕ್ಸ್ಟ್ ಡೇ ಎಲ್ಲ ವಸ್ತ್ರಡಿಕೆ ಹಬ್ಬ ಇರುತ್ತೆ. ಈ ಗೋಪೂಜೆ ದಿನ ಬೆಳಿಗ್ಗೆ ಗೋಪೂಜೆ ಮಾಡಿ ಮಧ್ಯಾಹ್ನಕ್ಕೆ ನಾನ್ ವೆಜ್ ಕೂಡ ಮಾಡ್ತಾರೆ.
ಇನ್ನು ನನ್ನ ಮಗನಿಗೆ ನಾಲ್ಕೈದು ದಿನ ರಜೆ ಇತ್ತು. ಇನ್ನು ಊರಿಗೆ ಹೋಗೋಣ ಅಂದ್ಕೊಂಡ್ವಿ. ಊರಿಗೆ ಹೋದರೆ ಫ್ರೈಡೇ ಅವನಿಗೆ ಟೆಸ್ಟ್ ಸ್ಟಾರ್ಟ್ ಆಗುತ್ತೆ. ಮತ್ತು ಊರಿಗೆ ಹೋಗಿ ಬಂದು ಮತ್ತೆ ಟೆಸ್ಟ್ ಬರೆಯೋಕೆ ಹೋಗೋದು ಅಂದರೂ ಕಷ್ಟನೇ. ಊರಲ್ಲಂತೂ ಹಬ್ಬ ಅಂದರೆ ಹಬ್ಬನೇ ಮಾಡಿಬಿಡ್ತಾನೆ, ಪಟಾಕಿ ಹೊಡಿಯೋದಂತೆ, ಅಲ್ಲಿ ಹೋಗೋದಂತೆ, ಇಲ್ಲಿ ಹೋಗೋದಂತೆ ಮಾಡ್ತಾನೆ. ಊರಿಗೆ ಹೋದ್ರೆ ಅವ್ನು ಹಿಡಿಯೋದಕ್ಕೂ ಕೂಡ ಆಗಲ್ಲ. ಅದಕ್ಕೆ ಇನ್ನು ಊರಿಗೆ ಹೋಗೋದು ಬೇಡ, ನೆಕ್ಸ್ಟ್ ಯಾವಾಗಾದರೂ ಹೋಗೋಣ ಅಂತೇಳಿ ಈ ಸರಿ ಹೋಗಿಲ್ಲ. ಇನ್ನು ಸಂಜೆ ಪಟಾಕಿ ಎಲ್ಲ ಜೋರಾಗೆ ಹೊಡೆದ್ರು. ನನ್ನ ಮಗನಿಗಂತೂ ಭಯನೇ ಇಲ್ಲ ಪಟಾಕಿ ಅಂತಂದರೆ, ಮುಂದೆ ಮುಂದೆ ಹೋಗಿ ನಿಲ್ತಾನೆ. ಹಾಗೆ ಮನೇಲೂ ಕೂಡ ದೀಪ ಎಲ್ಲ ಹಚ್ಚಿ ಸೆಲೆಬ್ರೇಟ್ ಮಾಡಿದ್ವಿ. ಹಾಗೆ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಧನ್ಯವಾದ.